ನನಗೆ ನವೀನ್ ಕಿರಣ್ ಸರ್ ಬಗ್ಗೆ ಅದೇ ಪ್ರೀತಿ, ಅದೇ ಗೌರವ. ಅವ್ರನ್ನ ಇವತ್ತು ಎದೆಯಲ್ಲಿ ಇಟ್ಕೊಂಡಿದ್ದೀನಿ, ಆ ಪ್ರೀತಿ ಎಳ್ಳಷ್ಟು ಕಡಿಮೆ ಆಗಲ್ಲ. ಅವ್ರನ್ನ ಇವತ್ತು ಎದೆಯಲ್ಲಿ ಇಟ್ಕೊಂಡಿದ್ದೀನಿ, ಆ ಪ್ರೀತಿ ಎಳ್ಳಷ್ಟು ಕಡಿಮೆ ಆಗಲ್ಲ. ಸಮುದಾಯದ ಹಿರಿಯರು, ಎಂ ಎಸ್ ರಾಮಯ್ಯ ಕುಟುಂಬದವರು, ಸಿ ವಿ ಕುಟುಂಬದವರು ಎಲ್ಲರೂ ಸಹಕಾರ ತಗೊಂಡು ಸಮುದಾಯಕ್ಕೆ ಟೂ ಎ ತರೋ ಪ್ರಯತ್ನ ಶಾಸಕನಾಗಿ ಮಾಡ್ತೀನಿ. ಇದು ಸಮುದಾಯದ ವಿಚಾರ ಬಂದಾಗ ನಾವೆಲ್ಲ ಒಂದೇ, ಸಮುದಾಯದ ಮಕ್ಕಳ ಭವಿಷ್ಯಕ್ಕಾಗಿ. ಸೊ ಕೃಷ್ಣದೇವರಾಯ ವಿಗ್ರಹದ ಪ್ರತಿಷ್ಠಾಪನೆ ಕೆ ಆರ್ ಪುರಂ ಅಲ್ಲಿ ನಡೆಯುತ್ತೆ, ಅದ್ರ ಅಂಗವಾಗಿ ಇವತ್ತು ನಡೀತು. ಸೊ ಚಿಕ್ಕಬಳ್ಳಾಪುರದಲ್ಲಿ ಸಮುದಾಯದ ಹಿರಿಯರು ಸಿ ವಿ ವೆಂಕಟರಾಯ್ ತಾತನವರು, ನವೀನ್ ಕಿರಣ್ ಸರ್ ಬಹಳಷ್ಟು ಹಿರಿಯರಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ಸಮುದಾಯಕ್ಕೆ ಮತ್ತಷ್ಟು ಒಳಿತು ಮಾಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಕ್ ಬಯಸ್ತೇನೆ.
ಸರ್, ಈಗ ನವೀನ್ ಕಿರಣ್ ಅವರು ನೀವು ಜೊತೆಯಾಗಿದ್ರೆ ನಮ್ಮ ಸಮುದಾಯಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ತಮ್ಮ ಅಭಿಮಾನಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಇದು ರಾಜಕೀಯ ಏನೇ ಇರ್ಬೋದು, ಸಮುದಾಯದಲ್ಲಂತೂ ನಾವೆಲ್ಲ ಒಂದೇ ಸಮುದಾಯದ ವಿಚಾರದಲ್ಲಿ ಅಷ್ಟೇ ಹೇಳಕ್ ಬಯಸ್ತೇನೆ.
ರಾಮ ರಾಮ ಲಕ್ಷ್ಮಣ ಅಂತ ಇದ್ರೆ ಯಾವಾಗಲೂ ಇದೇ ರೀತಿ ಜೊತೆ ಇರ್ಬೇಕು.
ನನಗೆ ನವೀನ್ ಕಿರಣ್ ಸರ್ ಬಗ್ಗೆ ಅದೇ ಪ್ರೀತಿ, ಅದೇ ಗೌರವ. ಅವ್ರನ್ನ ಇವತ್ತು ಎದೆಯಲ್ಲಿ ಇಟ್ಕೊಂಡಿದ್ದೀನಿ, ಆ ಪ್ರೀತಿ ಎಳ್ಳಷ್ಟು ಕಡಿಮೆ ಆಗಲ್ಲ, ಅಷ್ಟಂತೂ ಹೇಳಬಲ್ಲೆ.
ನಿಮ್ಮ ಅಭಿಮಾನಿಗಳಿಗೆ, ಸಮುದಾಯದ ಮುಖಂಡರಿಗೆ ಏನ್ ಸಂದೇಶ?
ನಾನು ಎಲ್ಲ ಸಮುದಾಯದ ಹಿರಿಯರು, ಎಂ ಎಸ್ ರಾಮಯ್ಯ ಕುಟುಂಬದವರು, ಸಿ ವಿ ಕುಟುಂಬದವರು ಎಲ್ಲರೂ ಸಹಕಾರ ತಗೊಂಡು ಸಮುದಾಯಕ್ಕೆ ಟೂ ಎ ತರೋ ಪ್ರಯತ್ನ ಶಾಸಕನಾಗಿ ಮಾಡ್ತೀನಿ, ಎಲ್ಲರ ಆಶೀರ್ವಾದದಿಂದ ಸಹಕಾರದಿಂದ ಮಾಡ್ತೀನಿ ಅಂತ ಹೇಳ್ತೇನೆ.
ಸರ್, ಈಗ ಚಿಕ್ಕಬಳ್ಳಾಪುರ ನಗರಕ್ಕೆ ಯಾವ್ದಾದ್ರು ಒಂದು ರಸ್ತೆಗೆ ಶ್ರೀಕೃಷ್ಣ ದೇವರಾಯ ಹೆಸರಿಡಬೇಕು, ಅವರ ಪುತ್ಥಳಿಯನ್ನ ನಿರ್ಮಾಣ ಮಾಡಬೇಕು ಅಂತ ಒಂದು.
ಇಲ್ಲ, ಅದು ನಾನು ಸಮುದಾಯದವ್ರ ರಿಕ್ವೆಸ್ಟ್ ಇದೆ. ನಾನು ಎಲ್ಲರ ಜೊತೆ ಮಾತಾಡಿ ಸಂಬಂಧಪಟ್ಟವ್ರ ಜೊತೆ ಕ್ರಮ ತಗೊಳ್ಳೋ ಪ್ರಯತ್ನ ಪಡ್ತೀನಿ ಸರ್.